ಅವರ ಜೊತೆಗೆ ವಿವಿಧ ಗಣ್ಯಮಾನ್ಯರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ನಾವೆಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಮಾನ್ಯ ಸಚಿವರನ್ನ, ಶಾಸಕರನ್ನ ಹಾಗೂ ಎಲ್ಲ ಗಣ್ಯ ಮಾನ್ಯರನ್ನ, ಅಧಿಕಾರಿ ವರ್ಗದವರನ್ನ ಅತ್ಯಂತ ಹೃದಯ ತುಂಬಿ ಹೃದಯ ಸ್ಪರ್ಶಿಸಿ ಅವರನ್ನ ಈ ಒಂದು ವೇದಿಕೆಗೆ ತುಂಬು ಹೃದಯದ ಸ್ವಾಗತವನ್ನ ಕೋರೋಣ. ಸ್ವಾಗತ, ಸುಸ್ವಾಗತ. ದಯವಿಟ್ಟು ಎಲ್ಲ ಸಾರ್ವಜನಿಕ ಬಂಧು ಭಗಿನಿಯರು ವೇದಿಕೆಯ ಮುಂಭಾಗದಲ್ಲಿ ಆಸನದ ವ್ಯವಸ್ಥೆಯನ್ನು ಮಾಡಲಾಗಿ ದಯವಿಟ್ಟು ತಾವೆಲ್ಲರೂ ಆಸನದಲ್ಲಿ ಆಸೀನರಾಗಬೇಕಾಗಿ ತಮ್ಮನ್ನು ವಿನಂತಿಯನ್ನು ಮಾಡಿಕೊಡ್ತಾ ಇದ್ದೀನಿ. ನನ್ನ ಹೃದಯದಿಂದ ಸ್ವಾಗತವನ್ನ ಕೋರೋಣ.
ನೀನೆನೆದರೆ ಕಗ್ಗಲ್ಲದು ಬಂಗಾರವು ತಾನೆ, ನಿನ್ ಹಸ್ತದಿ ಪಡೆದವರಿಗೆ ಸೌಭಾಗ್ಯವು ತಾನೆ. ನಿನ್ನನ್ನು ನಂಬಿದ ಜನ ಬಡತನ ಕಂಡಿಲ್ಲ.
ನಗರ ಯೋಜನಾ ಪ್ರಾಧಿಕಾರಿ ಇಂಡಿ ಕಚೇರಿಗಳ ಪ್ರಾರಂಭೋತ್ಸವ ಕಾರ್ಯಕ್ರಮ ಈ ವೇದಿಕೆ ಮುಖಾಂತರ ಜ್ಯೋತಿಯನ್ನ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮ ಅನಾವರಣಗೊಳ್ತಾ ಇದೆ. ಇಂಡಿಯ ಒಂದು ಪುರಸಭೆಯನ್ನ ನಗರಸಭೆಯನ್ನಾಗಿ ಮೇಲ್ದರ್ಜೆಗೇರಿಸಿ ಇಂದು ನೂತನ ಕಚೇರಿಗಳ ಉದ್ಘಾಟನಾ ಒಂದು ಕಾರ್ಯಕ್ರಮ, ಪ್ರಾರಂಭೋತ್ಸವ ಕಾರ್ಯಕ್ರಮವನ್ನ ಜ್ಯೋತಿಯನ್ನ ಬೆಳಗಿಸುವ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದ್ದಾರೆ ಮಾನ್ಯ ಸಚಿವರಾದ ಶ್ರೀ ರಹೀಂ ಖಾನ್ ಸಾಹೇಬ್ರು ಮತ್ತು ಅವರ ಜೊತೆಗೆ ಮಾನ್ಯ ಶಾಸಕರಾದ ಯಶವಂತರಾಯಗೌಡ ವಿ ಪಾಟೀಲ್ ಸಾಹೇಬರು ಹಾಗೂ ವಿಠಲ್ ಕಟಕನೂರ್ ಸಾಹೇಬರು ಹಾಗೂ ವೇದಿಕೆ ಮೇಲೆ ಆಸೀನರಾಗಿದ್ದ ಎಲ್ಲ ಸರ್ವ ಗಣ್ಯ ಮಾನ್ಯರು ಹಾಗೂ ಎಲ್ಲ ಅಧಿಕಾರಿ ವರ್ಗದವರು ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಇವತ್ತಿನ ಈ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನ ನಿರ್ವಹಿಸಿದ ಜೋರಾದ ಚಪ್ಪಾಳೆಯೊಂದಿಗೆ ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ನಾವು ಯಶಸ್ವಿಗೊಳಿಸೋಣ ಅಂತ ಮಾತನ್ನ ಹೇಳ್ತಾ ಇದ್ದೀವಿ.
ಮಾತೆ ಜಯ ಸುಂದರ ನದಿವನಗಳ ನಾಡೆ, ಜಯ ಹೇರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ. ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ. ಕಪಿಲ ಪತಂಜಲ ಗೌತಮ ಜನನುತ ಭಾರತ ಜನನಿಯ ತನುಜಾತೆ. ಶಂಕರರ ಮನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪಲ ಕುಮಿಪತಿ ಜನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯ ರಾಮ, ನಾನಕ ರಾಮಾನಂದ ಕಬೀರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರ.
ಇಂಡಿಯಾ ಜೋರಾದ ಚಪ್ಪಾಳೆಯೊಂದಿಗೆ ನಮ್ಮ ಇಂಡಿಯಾ ನಗರಸಭೆ ಕಾರ್ಯಾಲಯ ಇಂಡಿ ಎನ್ನುವಂತ ನಾಮಫಲಕವನ್ನ ಉದ್ಘಾಟನೆಗೊಳ್ತಾ ಇದೆ. ದಯವಿಟ್ಟು ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಆ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗಿಗಳಾಗೋಣ. ಇಂಥ ಒಂದು ಅದ್ಭುತವಾದ ಕಾರ್ಯಕ್ರಮದಲ್ಲಿ, ಐತಿಹಾಸಿಕವಾಗಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ನಾವು ನೀವೆಲ್ಲರೂ ಧನ್ಯರು. ಇಂಥ ಒಂದು ನಗರಸಭೆಯ ಕಾರ್ಯಾಲಯ ಇಂಡಿ ಎನ್ನುವಂತ ನಾಮಫಲಕವನ್ನ ಉದ್ಘಾಟನೆಗೊಳಿಸಿದ ಸನ್ಮಾನ್ಯ ಶ್ರೀ ರಹೀಂ ಖಾನ್ ಮಾನ್ಯ ಸಚಿವರು ಹಜ್ ಮತ್ತು ಪೌರಾಡಳಿತ ಹಾಗೂ ಸನ್ಮಾನ್ಯ ಶ್ರೀ ಯಶವಂತರಾಯಗೌಡ ವಿ ಪಾಟೀಲ್ ಹಾಗೂ ವಿಠಲ್ ಕಟಕನೂರ್ ಸಾಹೇಬರು ಹಾಗೆಲ್ಲ ಸರ್ವಗಣ್ಯ ಮಾನ್ಯರು. ಈಗ ವಿವಿಧ ಇಂಡಿ ನಗರದ ಮೆಟ್ರಿಕ್ ನಂತರದ ಬಾಲಕರ ವಸತಿ ಕಟ್ಟಡ ಐದು ಐದು ಕೋಟಿ ರೂಪಾಯಿಗಳು, ಇಂಡಿ ತಾಲೂಕಿನ ಹೊರ್ತಿ ಗ್ರಾಮದ ಕೆರೆ ದುರಸ್ತಿ ಹಾಗೂ ಸುಧಾರಣೆ ಕುರಿತು ಮೂರು ಕೋಟಿ ಅರವತ್ತೈದು ಲಕ್ಷ ರೂಪಾಯಿಗಳ ಕಾಮಗಾರಿಯನ್ನ ರಿಬ್ಬನ್ ಎಳೆಯುವುದರ ಮೂಲಕ ಮಾನ್ಯ ಸಚಿವರು ಹಾಗೂ ಮಾನ್ಯ ಶಾಸಕರು ಹಾಗೂ ಎಲ್ಲ ಅಧಿಕಾರಿ ವರ್ಗದವರು, ಎಲ್ಲ ಗಣ್ಯ ಮಾನ್ಯರು ಅದನ್ನು ನೆರವೇರಿಸ್ತಾ ಇದ್ದಾರೆ. ಮತ್ತೊಮ್ಮೆ ಜೋರಾದ ಚಪ್ಪಾಳೆಯೊಂದಿಗೆ ಆ ಒಂದು ಕಾರ್ಯಕ್ರಮಕ್ಕೆ ನಾವು ಅಭಿನಂದನೆಯನ್ನ ಸಲ್ಲಿಸೋಣ. ಇಂಡಿಯನ್ನ ಇದೇ ಹೊತ್ತಿನಲ್ಲಿ ಇನ್ನು ನಡೀತಕ್ಕಂಥ ಕಾರ್ಯಕ್ರಮ ಯಶಸ್ವಿಯಾಗಲಿ ಅನ್ನುವಂತ ಒಂದು ಶುಭ ಹಾರೈಕೆಯನ್ನ ಮಾನ್ಯ ಸಂಸದರು ರಮೇಶ್ ಜಿಗಜಿಣಗಿ ಅವರು ಕಳಿಸಿದ್ದಾರೆ. ಅದರ ಜೊತೆಯಾಗಿ ಡಾಕ್ಟರ್ ಸುಧಾಮೂರ್ತಿ ಅವರು ತುಂಬ ಹೃದಯದ ಶುಭ ಹಾರೈಕೆಯನ್ನ ಸಲ್ಲಿಸಿದ್ದಾರೆ.
ಹೀಗೆ ನಿಮ್ಮ ಎಂ ಎಲ್ ಎ ಹೀಗೆ ವಿಠಲ್ ಸಾಹೇಬರು ಮಾತಾಡಿದ್ದಾರೆ. ಮತ್ತೆ ನಿಮ್ಮವರು ಇಷ್ಟು ಪ್ರೀತಿ ವಿಶ್ವಾಸ, ನಾನು ಇಡೀ ಕರ್ನಾಟಕ ಸ್ಟೇಟ್ನಲ್ಲಿ ಸುಮಾರು ಕ್ಷೇತ್ರದಲ್ಲಿ ಹೋಗಿದ್ದೇನೆ. ಸುಮಾರು ಡಿಸ್ಟಿಕ್ ಆಗಲಿ ತಾಲೂಕು ಆಗಲಿ ಎಲ್ಲ ಕಡೆ ವಿಸಿಟ್ ಮಾಡಿದ್ದೇನೆ. ಆದರೂ ಇಂಡಿನಲ್ಲಿ ಎಷ್ಟು ಎಂ ಎಲ್ ಎ ಅವರಿಗೆ ಪ್ರೀತಿ ವಿಶ್ವಾಸ ಜನ ಇಟ್ಟಿದ್ದಾರೆ, ಅದು ನಾನು ಮೊದಲನೇ ಸಲ ನೋಡ್ಲತ್ತೇನೆ. ನಾವು ಸುಮಾರು ಜನ ಕೇಳಿದಾಗ ಇಷ್ಟು ಒನ್ ಸೈಡ್ ಇಷ್ಟು ಪ್ರೀತಿ ವಿಶ್ವಾಸ ತೋರಿಸಿದಾರೆ ಅಂದ್ರು ನಿಜವಾಗ್ಲೂ ತಮ್ಮೆಲ್ಲರಿಗೆ ನಾನು ಸಲ್ಯೂಟ್ ಹೊಡಿತೇನೆ ಇಂಡಿ ಜನತಾಗೆ. ಈ ತರ ಎಂ ಎಲ್ ಎ ಕಷ್ಟ ಆಗ್ತದೆ, ಇಷ್ಟು ಪ್ರೀತಿ ಗಳಿಸ್ಬೇಕಂದ್ರು, ಇಷ್ಟು ವಿಶ್ವಾಸ ಎಲ್ಲರ ಜೊತೆಗೆ. ಯಾಕಂದ್ರೆ ಈಗ ತಮ್ಗೆ ಗೊತ್ತಿದೆ ಇವತ್ತು ಸಿಸ್ಟಮ್ ಏನಾಗ್ಬಿಟ್ಟಿದೆ, ಎಷ್ಟು ಜನ ಪಾಯ್ಸನ್ ಕೆಲಸ ಮಾಡ್ತಾರೆ, ಮತ್ತೆ ಜಾತಿ ಹೆಸರ ಮೇಲೆ, ಪಾರ್ಟಿ ಹೆಸರ ಮೇಲೆ, ದುಡ್ಡು ಹೆಸರ ಮೇಲೆ ಎಲೆಕ್ಷನ್ ಬಂದಾಗ ಏನೇನೋ ಮಾಡ್ಬಿಡ್ತಾರೆ. ಆದರೂ ಈ ಕ್ಷೇತ್ರದಲ್ಲಿ ನೀವೆಲ್ಲರೂ ಒಂದು ಒಳ್ಳೆ ಎಂ ಎಲ್ ಎ ಅವರಿಗೆ ಇಷ್ಟು ಪ್ರೀತಿ ವಿಶ್ವಾಸ ಕೊಟ್ಟು ಗಟ್ಟಿ ಅವರಿಗೆ ಇಷ್ಟು ಮ್ಯಾಲೆ ಈ ಸ್ಥಾನದಲ್ಲಿ ನೀವು ತರಬೇಕಂದ್ರೆ ತಮ್ಮೆಲ್ಲರಿಗೆ ನಾನು ತುಂಬಾ ತುಂಬಾ ಇನ್ನೊಂದ್ಸಲ ಧನ್ಯವಾದ ಹೇಳ್ತೇನೆ. ಇನ್ನೂ ಒಂದು ಹೇಳ್ಬೇಕಂದ್ರು, ನೀವು ಇಂಡಿ ಜನ ಎಲ್ಲ ನಮ್ಮ ರಾಜ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರವರು ಆಲ್ಸೋ ಸೇಮ್ ಪ್ರೀತಿ ಮಾಡ್ತಾರೆ ಅವ್ರಿಗೆ. ಅಷ್ಟು ತುಂಬಾ ಕ್ಲೋಸ್ ಇದ್ದಾರೆ ಮುಖ್ಯಮಂತ್ರಿ. ಯಾವುದು ಕೆಲಸ ತಗೊಂಡು ಹೋಗ್ಲಿ ಅವ್ರ ಹತ್ರ, ಫಸ್ಟ್ ಮಿನಿಸ್ಟರ್ಗೆ ಕಿಂತ ಮೊದಲು ಅವರಿಗೆ ಕರೆಸ್ತಾರೆ, ಫಸ್ಟ್ ನೀ ಬಾಪ ಅಂತ. ನಾ ಸುಮಾರು ಸಲ ನೋಡಿದ್ದೀನಿ, ಫಸ್ಟ್ ನೀ ಬಾ, ನಿಂದ ಏನಿದೆ ಸಮಸ್ಯೆ ಹೇಳಿ. ಮಿನಿಸ್ಟರ್ ಯಾವಾಗಲೂ ನಮ್ ಜೊತೆಗಿರ್ತಾರೆ. ನೀವು ಬಂದು ನೀವು ಯಾವಾಗಲೂ ಬಂದರು, ನೀವು ಯಾವಾಗ ಬಂದಾಗ ನಿಮ್ದು ಪರ್ಸನಲ್ ಸಮಸ್ಯೆಗೆ ಯಾವಾಗ ನೀವು ಬಂದಿಲ್ಲ, ನೀವು ಬರೇ ನಿಮ್ ಕ್ಷೇತ್ರದ ಕೆಲಸ ತಗೊಂಡ್ ಬಂದಿರಿ, ಇವತ್ತು ಏನಿದೆ ಕೆಲಸ ಹೇಳಿ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು, ಡಿಪ್ಟಿ ಸಿ ಎಂ ಅವರು, ಈ ತರ ಮತ್ತೆ ಎಲ್ಲಾ ಮಂತ್ರಿಯವರು ಪ್ರೀತಿ ವಿಶ್ವಾಸ ಅವರು ಇಟ್ಕೊಂಡಿದ್ದಾರೆ. ಟಿ ಎಂ ಸಿಗೆ ಸಿ ಎಂ ಸಿ ನೀವು ಆಗ್ಲಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಆಗ್ಲಿ, ಡಿ ಕೆ ಶಿವಕುಮಾರ್ ಸಾಹೇಬರು ಆಗ್ಲಿ, ನೀವೆಲ್ಲರೂ ಈ ಕ್ಷೇತ್ರಕ್ಕೆ ಮುನ್ಸಿಪಾಲ್ಟಿ ಮಾಡ್ ಮಾಡಿಕೊಟ್ಟಿದ್ರಿ. ನೀವು ನಿಮ್ಮ ಎಲ್ಲರಿಗೂ ಜನರಿಗೆ ಗೊತ್ತಾಗಲ್ಲ, ಅಪ್ಗ್ರೇಡ್ ಆಗ್ಬೇಕಂದ್ರೆ ತುಂಬಾ ಕಷ್ಟ ಇದೆ. ಸುಮಾರು ಜನ ಹತ್ತತ್ತು ಇಪ್ಪತ್ತು ವರ್ಷದಿಂದ ಮೂವತ್ತು ವರ್ಷದಿಂದ ತಿರುಗ್ಲತ್ತಾರೆ ಮುನ್ಸಿಪಾಲ್ಟಿ ಮಾಡ್ಬೇಕಂದ್ರು. ಅದಕ್ಕೆ ಏನಿದೆ ಅಂದ್ರು ಸುಮಾರು ಸ್ಟಾಫ್ ಟ್ರಿಬಲ್ ಆಗ್ತದೆ. ಎಕ್ಸಾಂಪಲ್ ಒಂದು ಐವತ್ತು ಇದ್ರು ಹಂಡ್ರೆಡ್ ಅಂಡ್ ಫಿಫ್ಟಿ, ನೂರ ಐವತ್ತು ಸ್ಟಾಫ್ ಸಿಗ್ತದೆ. ಮೊದಲು ಹತ್ತು ಕೋಟಿ ದುಡ್ಡು ಬಂದ್ರು ನಲ್ವತ್ತು ಕೋಟಿ ದುಡ್ಡು ವರ್ಷಕ್ಕೆ ಬರ್ತದೆ ಅಪ್ಗ್ರೇಡ್ ಆದ್ರ ಮೇಲೆ. ಆ ಥರ ಸುಮಾರಿದೆ ಮುನ್ಸಿಪಾಲ್ಟಿ. ಅದ್ರ ಸಲಗೆ ಫೈನಾನ್ಸ್ ಅವರು ಮತ್ ಕ್ಯಾಬಿನೆಟ್ ಅಲ್ಲಿ ಇದು ಅಪ್ರೂವಲ್ ಕೊಡೋದು ತುಂಬಾ ಕಷ್ಟ. ಅವ್ರು ತುಂಬಾ ಸಲ ಮುಖ್ಯಮಂತ್ರಿಗೆ ನನಗೆ ಸುಮಾರು ಸಲ ಪ್ರೆಷರ್, ಯು ಡಿ ಮಿನಿಸ್ಟರ್ಗೆ ಪ್ರೆಷರ್ ಮಾಡಿ ಇವತ್ತು ಮುನ್ಸಿಪಾಲ್ಟಿ ಮಾಡಿಸಿದ್ದಾರೆ. ಮತ್ತೆ ಆಮೇಲೆ ನಾನು ಹೀಗೆ ಕುಂತು ಕೇಳಿದ್ದೇನೆ, ಇಲ್ಲಿ ನೀರಿಂದು ಎಷ್ಟು ಸಮಸ್ಯೆ ಇತ್ತು, ಟ್ವೆಂಟಿ ಫೋರ್ ಇಂಟು ಸೆವೆನ್ ಮಾಡಿದ್ದಾರಂತೆ. ನಿಜವಾಗ್ಲೂ ಎಷ್ಟು ಹೇಳಿದ್ರು ಕಡಿಮೆ ಇದೆ. ಡಿಗ್ರಿ ಕಾಲೇಜಸ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಇಷ್ಟು ದೊಡ್ಡದು ಪಟ್ಟಿ ಇದೆ ಏನೇನು ಮಾಡಿದಾರಂತ. ಅವ್ರದ್ದು ಕೆಲಸ ರೋಡ್, ಡ್ರೈನ್, ಯಾವಾಗಲೂ border area border area develop ಆಗೋದು ತುಂಬಾ ಕಷ್ಟ. ಇದು ಮಹಾರಾಷ್ಟ್ರ ಬಾರ್ಡರ್ ಏರಿಯಾ, ಇಲ್ಲಿ ದುಡ್ಡು ಬರೋದು ತುಂಬಾ ಕಷ್ಟ. ಆದ್ರೂ ಇವರು ಡೈರೆಕ್ಟ್ ಅಪ್ರೋಚ್ ಮುಖ್ಯಮಂತ್ರಿ ಜೊತೆಗಿದೆ ಅಂತ ಇವರಿಗೆ ಸುಮಾರು ಸಲ ದುಡ್ಡು ಸ್ಯಾಂಕ್ಷನ್ ಆಗಿದೆ. ಅದ್ರ ಸಲಗೆ ತಾವು ಎಲ್ಲರೂ ಇಂಡಿ ಜನ ಅಷ್ಟು ಪ್ರೀತಿ ವಿಶ್ವಾಸದಿಂದ ಒಂದು ಒಳ್ಳೆ ಎಮ್ ಎಲ್ ಎ ಅವರಿಗೆ ಏನು ನೀವು ಎಲೆಕ್ಟ್ ಮಾಡಿದಿರಿ, ನಿಮ್ಮೆಲ್ಲರಿಗೆ ನಾನು ಇನ್ನೂ ಒಂದ್ಸಲ ಧನ್ಯವಾದ ಹೇಳ್ತೇನೆ. ಮತ್ತು ಇವತ್ತು ಬೆಳಗ್ಗೆ ಬೆಳಗ್ಗೆಲಿಂದ ಸುಮಾರು ಕಾರ್ಯಕ್ರಮ, ಫಸ್ಟ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟೇಡಿಯಂ ಹೆಸರು ಅಲ್ಲಿ ದೊಡ್ಡ ಹೆಸರು ಬಾಬಾ ಸಾಹೇಬ್ ಹೆಸರು ಮೇಲೆ ಇಟ್ಟಿದ್ದಾರೆ. ಬಾಬಾ ಸಾಹೇಬ್ ಅಂದ್ರು ಸುಮಾರು ಜನ ಏನ್ ತಪ್ಪು ತಿಳಿದಿದ್ದಾರೆ ಅಂದ್ರು ಅವರು ದಲಿತ ಸಮಾಜ್ಗೆ ಅವ್ರ ಪರವಾಗಿ ಅಂತ ಏನೋ ತಪ್ಪು ಮಾಹಿತಿ ಅವರು ಎಲ್ಲರಿಗೆ ಬಂದ್ಬಿಟ್ಟಿದೆ. ಅವರು ಯಾವುದೋ ಒಂದು ಸಮಾಜ್ಗೆ ಇಲ್ಲ, ಇಡೀ ನಮ್ಮ ಭಾರತ ದೇಶಕ್ಕೆ ಒಂದು ಸಂವಿಧಾನ ಕೊಟ್ಟಿದ್ದಾರೆ ಎಲ್ಲರ ಸಲುವಾಗಿ. ಯಾರ್ಯಾರು ಈ ಸಮಾಜದಲ್ಲಿ ಯಾರ್ಯಾರು ಇದ್ದಾರೆ ಅವ್ರ ಪ್ರೀತಿ ವಿಶ್ವಾಸದಿಂದ ಅವರವರು ಕಾರ್ಯಕ್ರಮ ಮಾಡ್ಕೋತಾರೆ, ಅವ್ರವ್ರು ಮಾತಾಡ್ಲಿಕ್ಕೆ ಧೈರ್ಯ ಸಿಕ್ಕಿದೆ. ಮೊದಲು ಏನಿದ್ರು ರಾಜ ಮಗ ರಾಜ ಇದ್ರು, ಡಿ ಸಿ ಮಗನೇ ಡಿ ಸಿ ಆಗ್ತಿದ್ರು, ಡಾಕ್ಟರ್ ಮಗ ಡಾಕ್ಟರ್ ಆಗ್ತಿದ್ರು. ಆದ್ರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವಾಗಲಿಂದ ಸಂವಿಧಾನ ಕೊಟ್ಟಿದ್ದಾರೆ ಆವಾಗಲಿಂದ ಬಡವ್ರ ಮಗ ಡಿ ಸಿ ಆಗ್ಲತ್ತಾನೆ, ಬಡವ್ರ ಮಗ ಡಾಕ್ಟರ್ ಆಗ್ಲತ್ತಾನೆ. ಎಲ್ಲಾ ಸಮಾಜವರಿಗೆ ಹಾಸ್ಟೆಲ್ ಸಿಗ್ಲತ್ತದೆ, ಎಜುಕೇಶನ್ ಸಿಗ್ಲತ್ತದೆ, ಎಲ್ಲಾ ಸಮಾಜವರು ಮಾತಾಡ್ತಾರೆ. ನಿಮ್ಗೆ ಏನೇನು ಸಮಸ್ಯೆ ಬಂದ್ರು ನೀವು ಕೋರ್ಟ್ ಕಚೇರಿಗೆ, ಪೊಲೀಸ್ ಸ್ಟೇಷನ್ಗೆ, ಡಿ ಸಿ ಆಫೀಸ್ಗೆ ಹೋಗ್ತೀರಿ, ನಿಮ್ ಹಕ್ಕು ಕೇಳ್ತಾರೆ. ಅದು ಎಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಮಾಡಿದ್ದಾರೆ.
ಆ ಪ್ರದೇಶಕ್ಕೆ ಎರಡು ನದಿ ನೀರನ್ನ ನಿಮ್ಮ ಮನೆ ಬಾಗಿಲಿಗೆ ತಂದು ಮುಟ್ಟಿಸ್ತಕ್ಕಂಥ ಪ್ರಯತ್ನ ಮಾಡೀನಿ. ಯೂಶಲಿ ಯಾವ ಬಾಬಾ ಇಂಡಿ ಬಡವನಿಂದ ತೊಂದರೆ ಆಗಬಾರ್ದು ಅಂತೇಳಿ ಎಂಟು ಸಾವಿರದ ಒಂಬತ್ತು ನೂರ ಮೂವತ್ನಾಲ್ಕು ಮನೆಗಳಿಗೆ ಹೌಸ್ ಕನೆಕ್ಷನ್ ಕೊಟ್ಟಿನಿ ನಾನು. That is the commitment. ನಾನು ಯಾವ ಪುಸ್ತಕ ನೋಡಿ ಅಂಕಿ ನೋಡಿ ಹೇಳಂಗಿಲ್ಲ ಮೊದಲು. ಯಾವ ಹೃದಯದಿಂದ ಮಾಡ್ತಾನೆ ನೆನಪಿರ್ತದ, ಸ್ಮರಣೆ ಇರ್ತದ. ಸೊ ಇಷ್ಟೆಲ್ಲ ಯೋಜನೆಗಳನ್ನ ಬಡವರಿಗಾಗಿ ಮಾಡ್ತಕ್ಕಂಥ ಪ್ರಯತ್ನ ನಾವು ಮಾಡಿದೀವಿ. ಹಾಗೆ ಮುಂದಿನ ನಿರ್ಮಾಣದಲ್ಲಿ ಬ್ರಿಡ್ಜ್ ಭೀಮಾ ನದಿ, ನೀವು ಸೋಲಾಪುರ ದವಾಖಾನೆ ಹೋಗೋರು, ಬೇರೆ ಕೆಲಸಕ್ಕೆ ಅಕ್ಕಲ್ಕೋಟಕ್ಕೆ ಹೋಗೋರಿಗೆ ನೇರವಾಗಿ.